ನಮಸ್ಕಾರ ನನ್ನ ವೀಕ್ಷಕರಿಗೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇದು Siri 2019 vlogsಇಂದ ಮಾತಾಡ್ತಿರೋದು ವೀಕ್ಷಕರೇ. ನಾನು ಅವಲಕ್ಕಿ ತಿಂಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅವಲಕ್ಕಿ ತಿಂಡಿ ಮಾಡಬೇಕಾದ್ರೆ ವೀಡಿಯೋ ತಗೊಂಡಿದ್ದು. ಅವಲಕ್ಕಿ ತಿಂಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ, ಹೇಗೆ ಮಾಡಿದೆ ಅಂತ.
ಅವಲಕ್ಕಿ ತಿಂಡಿಗೆ ನೆನೆಸಿಟ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ ಅವಲಕ್ಕಿನ ನೀರಲ್ಲಿ ನೆನೆಸಿದ್ರೆ ಗಂಟೆ ನೆನೆ ಹಾಕಬಾರ್ದು, ಆಗಲೇ ತೊಳೆದು ನೀರು ಬಗ್ಸ್ಬಿಡ್ಬೇಕು, ಹಿಂಡ್ಬಿಡ್ಬೇಕು. ಚೆನ್ನಾಗಿದೆ ನೋಡಿ, ಅನ್ನದ ಥರ ಇದೆ, ಅನ್ನದ ಥರ ಇರಬೇಕು. ಇದು ಟೊಮಟೆ ಹಣ್ಣು ಒಂದೆರಡು, ಈರುಳ್ಳಿ ಒಂದು 3 ಸಣ್ಣವು, ಹಸಿರು ಮೆಣಸಿನ್ಕಾಯಿ, ಹಣ್ಣು ಮೆಣಸಿನ್ಕಾಯಿ ಇದ್ದು ಹಾಕ್ಕೊಂಡಿದ್ದೀನಿ. ಬೀನ್ಸು ಒಂದು 4 ಬೀನ್ಸು ಸಣ್ಣ ಸಣ್ಣವು, ಕ್ಯಾರೆಟ್ ಒಂದೇ ಒಂದು 3 ಇಂಚಿನ ಕ್ಯಾರೆಟ್ ಇತ್ತು, ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಒಲೆ ಮೇಲೆ ಈಗ ಎಣ್ಣೆ ಹಾಕಿ ಬಿಸಿ ಮಾಡ್ತೀನಿ. ಈಗ ನಾನು ಮೆಣಸಿನ್ಕಾಯಿಂದು ಇದು ಮಾಡಿದ್ದೀನಿ ನೋಡಿ. ಇದಕ್ಕೆ ಮೆಣಸಿನ್ಕಾಯಿಗೆ ಜೀರಿಗೆ, ಉಪ್ಪು ಪುಡಿ ಮಾಡಿ ಈ ಮೆಣಸಿನ್ಕಾಯಿಗೆ ತುಂಬಿದ್ದೀನಿ ನೋಡಿ. ಇದರೊಳಗೆ ಪುಡಿ ಇತ್ತು, ಇಲ್ಲಿ ಪುಡಿ ಮಾಡಿ ತುಂಬಿದ್ದೀನಿ ಇದಕ್ಕೆ ನೋಡಿ. ಇಲ್ಲಿ ನೋಡಿ ತುಂಬಿದ್ದೀನಿ ಒಳಗಡೆ, ಈ ಥರ ಮಾಡಿ ಒಳಗಡೆ ತುಂಬಿದ್ದೀನಿ. ಇದನ್ನು ಎಣ್ಣೆಲಿ ಕರಿತೀನಿ ಈಗ, ನೆಂಚ್ಕೊಳಕ್ಕಾಗುತ್ತೆ ಅಂತ.
ಸ್ಟವ್ ಹಚ್ಚಿ ಒಲೆ ಮೇಲೆ ಬಾಣಲೆ ಇಡ್ತೀನಿ. ಸ್ವಲ್ಪ ಎಣ್ಣೆ ಬಿಡೋದು. ಇದು ಯಾತಕ್ಕೆ ಅಂದರೆ ಮೆಣಸಿನ್ಕಾಯಿ ಮನೆಯಲ್ಲೇ ಮೆಣಸಿನ್ಕಾಯಿ ಬಿಟ್ಟಿದ್ದು, ಖಾರ ಇರಲಿಲ್ಲ ಅದು ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಥರ ಇತ್ತು. ಅವಾಗ ತಗೊಂಡು ನೋಡಿ, ಅದು ಒಳಗಡೆ ಉಪ್ಪು, ಜೀರಿಗೆ ಮತ್ತೊಂದು ಸ್ವಲ್ಪ ಕಡಲೆ ಹಿಟ್ಟು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಇದರೊಳಗೆ ತುಂಬ್ತೀನಿ. ಅದ್ರ ಮಧ್ಯೆ ಸೀಳು ಬಿಟ್ಬಿಟ್ಟು ಮೆಣಸಿನ್ಕಾಯಿನ ಅದ್ರೊಳಗೆ ತುಂಬಿಟ್ಟು ಈ ಥರ ಎಣ್ಣೆ ಒಳಗಡೆ ಹುರಿಯೋದು. ಅದನ್ನು ನೆಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ. ಮಜ್ಜಿಗೆ ಮೆಣಸಿನ್ಕಾಯಿಗಿಂತ ನಾವು ಜಾಸ್ತಿ ಇದೇ ಮೆಣಸಿನ್ಕಾಯಿನ ನೆಂಚ್ಕೊಂಡು ತಿಂತೀವಿ. ಮೊಸರನ್ನಕ್ಕೆ, ಊಟಕ್ಕೆ ಎಲ್ಲ ನೆಂಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರ್ತದೆ ನೋಡಿ. ಹುರಿತಾ ಇದ್ದೀನಿ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು. ಚೂರು ಉಪ್ಪಿನ ಪುಡಿ ಹಾಕಿದ್ದೀನಿ ನೋಡಿರಿ. ಇವಾಗ ಉಪ್ಪು ಜಾಸ್ತಿ ಇರಲಿಲ್ಲ, ಚೂರು ಉಪ್ಪಿದ್ರೇ ಚೆನ್ನಾಗಿರುತ್ತೆ, ನಮಗೆ ಉಪ್ಪು ಉಪ್ಪಾಗಿ ಚೆನ್ನಾಗಿರ್ತದೆ ಅಂತ ಉಪ್ಪು ಹಾಕಿದೆ. ಈಗ ಅದೇ ಎಣ್ಣೆಗೆ ನೋಡಿ ನೋಡಿ ಮೆಣಸಿನ್ಕಾಯಿ ಹುರಿದು ತೆಗೆದಿಟ್ಟಿದ್ದೀನಿ. ಈಗ ನೋಡಿ ಅದೇ ಪಾತ್ರೆಗೆ ಮತ್ತೊಂದಿಷ್ಟು ಎಣ್ಣೆ ಹಾಕಿದ್ದೀವಿ. ಸ್ವಲ್ಪ ಎಣ್ಣೆ ಬಿಟ್ಟಿದ್ದೀವಿ. ಸಾಸಿವೆ ಜೀರಿಗೆ ಸಿಡೀಲಿ ಸ್ವಲ್ಪ ಉದ್ದಿನಬೇಳೆ. ಇವಾಗ ಜೀರಿಗೆ ಹಾಕಾಯ್ತು. ಸ್ವಲ್ಪ ಅಲ್ಲಾಡು, ಒಂದು ಸ್ವಲ್ಪ ಗೂರಾಡಬೇಕು, ಪಟ ಪಟ ಸಿಡಿಬೇಕದು. ಸೊ ಉದ್ದಿನಬೇಳೆ ಹಾಕಬೇಕು ಇವಾಗ. ಸ್ವಲ್ಪ ಉದ್ದಿನಬೇಳೆ ಸ್ವಲ್ಪ ಹಿಂಗೆ ಅಲ್ಲಾಡಿಸ್ಬಿಟ್ಟು ಸಾಕು. ಈಗ ಕ್ಯಾರೆಟು, ಬೀನ್ಸು ಎಲ್ಲ ಹಾಕ್ತೀವಿ. ಚೆನ್ನಾಗಿ ಗೂರಾಡಬೇಕು, ಸ್ವಲ್ಪ ಮಾಡಬೇಕಲ್ಲ ಬೀನ್ಸು, ಹಾಗಾಗಿ.
ನೆಕ್ಸ್ಟು ಟೊಮಟೆ ಹಣ್ಣು, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಉಪ್ಪಿನ ಪುಡಿ ಹಾಕೋಣ. ಅರಿಶಿನ ಪುಡಿ, ಉಪ್ಪಿನ ಪುಡಿ ಸ್ವಲ್ಪ ಸ್ವಲ್ಪ ಇದು ಗೋರಾಡಿದ್ಮೇಲೆ ಉಪ್ಪಿನ ಪುಡಿ. ಉಪ್ಪಿನ ಪುಡಿ ಚೆನ್ನಾಗಿ ಮಾಗಬೇಕದು. ಸ್ವಲ್ಪ ಅರಿಶಿನ ಪುಡಿ. ಅದು ಏನು ಗೊತ್ತಾ, ಇದು ಚಾಟ್ ಮಸಾಲ. ಇದಕ್ಕೆ ಹಾಕ್ಕೊಂಡಿದ್ನಲ್ಲ ಪುಡಿನ, ಮೆಣಸಿನ್ಕಾಯಿಗೆ ಹಾಕಿದ್ನಲ್ಲ, ಆ ಪುಡಿನೇ ಒಂದು ಸ್ವಲ್ಪ ಪುಡಿ ಹಾಕಿದ್ದೀನಿ ಇದ್ರೊಳಗೆ, ಚೆನ್ನಾಗಿರುತ್ತೆ ಅಂತ. ಚೆನ್ನಾಗಿ ಗೋರಾಡೋಣ. ಅದೇ ಚಾಟ್ ಮಸಾಲೆ ಹೇಳಿದ್ನಲ್ಲ, ನಾನೇ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ ಚಾಟ್ ಮಸಾಲಾನ. ಜೀರಿಗೆ ಮತ್ತು ಇದು ಜೀರಿಗೆ, ಕಡಲೆ ಹಿಟ್ಟು, ಉಪ್ಪು ಹಾಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ಈಗ ಅವಲಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಅವಲಕ್ಕಿ ಹಾಕಿ ಚೆನ್ನಾಗಿ ಗೂರಾಡ್ತಿದ್ದೀನಿ. ಸ್ಟವ್ ಆಫ್ ಮಾಡೋಣ ಸಾಕು ಇವಾಗ ಅಂತ ಹೇಳ್ಬಿಟ್ಟು ಸ್ಟವ್ ಆಫ್ ಮಾಡ್ತೀನಿ. ಇನ್ನೂ ಸ್ವಲ್ಪ ಗೂರಾಡೋಣ. ಟೀ ಮಾಡ್ತೀನಿ ಇವಾಗ. ಪಕ್ಕದೊಲಲ್ಲಿ ಟೀಗೆ ಇಟ್ಕೊತೀನಿ, ನೀರಿಟ್ಟಿದ್ದೀನಿ. ಇದು ನೋಡಿ, ಇದು ರೆಡಿ ಆಯಿತು ನೋಡಿ. ನಮ್ಮ ಮಗನಿಗೆ ತಗೊಂಡೋಗಿ ಕೊಡೋಕ್ಕೆ ರೆಡಿ ಆಯಿತು avalakki uppittu. Avalakki uppittu ಮತ್ತು ಅದಕ್ಕೆ ಮೆಣಸಿನ್ಕಾಯಿ ಎರಡು ರೆಡಿ ಮಾಡಿ ತಗೊಂಡೋಗಿ ಕೊಡಬೇಕು ಇವಾಗ.
ನೋಡಿ, ತಿಂಡಿ ಆಯಿತು.
ಅವಲಕ್ಕಿ ತಿಂಡಿ ರೆಡಿ ಆಯಿತು. ಮೆಣಸಿನ್ಕಾಯಿ ಅದಕ್ಕೆ ಇದು ಮೆಣಸಿನ್ಕಾಯಿ ಅವಲಕ್ಕಿ ತಿಂಡಿ ಟೀ ಆಗ್ತೈತೆ, ಕುದಿಲಿ ಅಂತ ಹಾಲು ಇಟ್ಕೊಂಡಿದ್ದೀನಿ. ನನಗೆ ತಿಂಡಿ ಕಾಫಿ ಟೀ ಇರಲೇಬೇಕು ತಿಂಡಿ ಜೊತೆಯ. ನಂದು ಇದು, ನನ್ನ ಹುಡುಗಂದು, ನಮ್ಮ ಹುಡುಗಂದು, ಮಗಂದು. ಇದು ನನ್ನ ಮೆಣಸಿನ್ಕಾಯಿ. ಮುಂದ್ಗಡೆಗೆ ಬಂದ್ಬಿಡುತ್ತೆ. ತಗೋ ಟೀ ನಿಂದು.
ಸ್ವಲ್ಪ ಕೊಡು, <clears throat> ಇದು ಕೊಡು.
ಹ್ಞೂ, ಅದೇ ನಿನ್ನ ಟೀ, ನನಗೆ ಜಾಸ್ತಿ ಬೇಕು ಟೀ. ನೋಡಿ ತಿಂಡಿ, ಅವಲಕ್ಕಿ ತಿಂಡಿ. ಟೀ ಇರಬೇಕು ನಮಗೆ ಹಿಂದ್ಗಡೆನೆಯ, ತಿಂತಾ ಇದ್ದಾಗ ಟೀ ಬೇಕು. ಹೆಂಗಿದೆ ನೋಡೋಣ. ಚೆನ್ನಾಗಿದೆ. ಮೆಣಸಿನ್ಕಾಯಿ ಹುರಿದಿದ್ನಲ್ಲ ನೋಡಿ, ಬೀನ್ಸು ಎಲ್ಲ ಕರ್ಮ ಕರ್ಮ ಅಂತದೆ, ಚೆನ್ನಾಗಿ ಬಂದಿದೆ ಬೀನ್ಸು, ಕ್ಯಾರೆಟು. ನೋಡಿ ಕ್ಯಾರೆಟು ಒಂಚೂರು ಖಾರ ಇಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೊಂದು ತಿಂಗಳಿಗೆಲ್ಲ ಮುಗಿದೋಗುತ್ತೆ. ಇನ್ನೊಂದು ತಿಂಗಳಿಗೆಲ್ಲ ನನ್ನ ಚಾನಲು ಒಂದು ವರ್ಷ ಆಗುತ್ತೆ. ಮುಂದೆ ಯಾವುದಾದ್ರೂ ಹೊಸ ಚಾನಲ್ ಸ್ಟಾರ್ಟ್ ಮಾಡ್ತೀನಿ, ಯಾವ್ದು ಇಡಬೇಕು ಅಂತ ಒಂದು ಸ್ವಲ್ಪ ಎಲ್ಲಾದರೂ ಕಮೆಂಟ್ ಮಾಡಿ ಹೇಳಿ. ಧನ್ಯವಾದಗಳು ಎಲ್ಲರಿಗೂ.